ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಒಂದ್ ರೀತಿಯಾಗಿ ಇದು ಪ್ರೀ ಪ್ಲಾನಿಂಗ್ ಅನ್ನುವಂತಹ ಶಂಕೆ ಮೂಡ್ತಾ ಇದೆ. Because CMS ಕಂಪನಿಯಿಂದ ಯಾವಾಗ ಆ ಗಾಡಿ ಹೊರಡತ್ತೆ ಅಲ್ಲಿಂದನೂ ಕೂಡ ಇವರು ಫಾಲೋ ಮಾಡ್ತಾ ಇರ್ತಾರೆ ದರೋಡೆಕೋರರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಹಾಗೆ ಚಾಲಕ ಮತ್ತೆ ಸಿಬ್ಬಂದಿ ಇಬ್ಬರೂ ಕೂಡ ಇದೀಗ ಪೊಲೀಸರು ವಿಚಾರಣೆಗೆ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡಿದ್ದಾರೆ. ಸೊ ಏನಾದ್ರೂ ವಿಚಾರಗಳನ್ನ ಬಾಯಿ ಬಿಟ್ಟಿದ್ದಾರಾ? ಚಾಲಕ ಹಾಗೆ ಸಿಬ್ಬಂದಿಯ ಮೇಲೆ ಅನುಮಾನ ಯಾಕೆ ಹುಟ್ಕೊಳ್ತು, ಅನುಮಾನದ ನಡೆ ಏನಾದ್ರೂ ಕಂಡು ಬಂತ ಅಂತ ಹೇಳ್ಬಿಟ್ಟು.
ರೋಜಾ, ಏನು ಇವತ್ತು ಬೆಳಗ್ಗೆ ಅಂದ್ರೆ ಮಧ್ಯಾಹ್ನ ಸುಮಾರುಗೆ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಸಿದ್ದಾಪುರ ಮತ್ತೆ ಆಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಈ ಡೈರಿ ಸರ್ಕಲ್ ಏನಿದೆ, ಸೊ ಇಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಬಂದಂತಹ ದರೋಡೆಕೋರರು, ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್, ನಿಮ್ಮ ಹಣವನ್ನ ನಾವು ಕೌಂಟ್ ಮಾಡಬೇಕಾಗುತ್ತೆ, ನಿಮ್ಮ ಇನ್ವಾಯ್ಸ್ ಅನ್ನ ಕೊಡಿ ಅಂತ ಹೇಳ್ಬಿಟ್ಟು ಮೊದಲಿಗೆ ಅವರ ಬಳಿಯಿಂದ ಹಣವನ್ನ ಕೇಳಿದ್ದಾರೆ. ಆನಂತರ ಅವರು ಕಾರಿನಿಂದ ಇಳಿದ ತಕ್ಷಣ ಅವರು ಆರೋಪಿಗಳು ಬಂದಿದ್ದಂತ ಇನೋವಾ ಕಾರ್ ಏನಿದೆ, ಸೊ ಇನೋವಾ ಕಾರಿಗೆ ಹಣವನ್ನ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಆರೋಪಿಗಳು ಮತ್ತೆ ಇಬ್ಬರು ಏನು ವಾಹನದಲ್ಲಿದ್ದಂತವ್ರು ಎಲ್ಲರೂ ಸಹ ಇನೋವಾ ವಾಹನದಲ್ಲಿ ಕೂರಿಸ್ಕೊಂಡಿದ್ದಾರೆ. ಆನಂತರ ಸ್ವಲ್ಪ ದೂರ ಹೋದ ನಂತರ ಅವರನ್ನ ಏನು ಆ ಡೈರಿ ಸರ್ಕಲ್ ಬಳಿ ಬಿಟ್ಟು ಎಸ್ಕೇಪ್ ಆಗಿರುವಂತದ್ದು. ಈಗಾಗಲೇ ಆ ಒಂದು ಕಾರು ಯಾವ ಕಡೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ಒಂದು ರೀತಿ ಅವರ ಒಂದು CCTV ಮೂಲಕ ಒಂದು ಮಾಹಿತಿಯನ್ನ ಪಡ್ಕೊಂಡಿರುವಂತದ್ದು. ಮತ್ತೆ ಈ ಒಂದು ಘಟನೆಯಲ್ಲಿ ಮೇಲ್ನೋಟಕ್ಕೆ ಅಲ್ಲಿನ ಸಿಬ್ಬಂದಿಗಳ ಕೈವಾಡ ಇರೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಯಾಕಂದ್ರೆ 12 ಗಂಟೆಗೆ 12:30ಗೆ ಈ ಒಂದು ಘಟನೆ ಆಗಿದೆ. ಆದ್ರೆ ಆ ಪೊಲೀಸ್ ಠಾಣೆಗೆ ಅವರು 2 ಗಂಟೆ ಮತ್ತೆ 2:30ಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಇಲ್ಲೂ ಒಂದು ಕಡೆ ಲ್ಯಾಪ್ಸ್ ಅಂತ ಗೊತ್ತಾಗುತ್ತೆ. ಮತ್ತೆ ಇಲ್ಲೊಂದು ಕಡೆ ಯಾಕೆ ತಡ ಮಾಡಿದ್ರು ಅನ್ನೋದು ಸಹ ಇದೀಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಮತ್ತೆ ಆ ಸೆಕ್ಯೂರಿಟಿ ಗಾರ್ಡ್ಗಳು ಏನಿರ್ತಾರೆ, ಈ ಒಂದು CMS ನಿಂದ ಹಣವನ್ನ ಡೆಪಾಸಿಟ್ ಮಾಡಕ್ಕೆ ATM ಕೇಂದ್ರಗಳಿಗೆ ಏನು ನೇಮಕ ಆಗಿರ್ತಾರೆ, ಸೊ ಅವರ ಬಳಿ ಗನ್ಗಳು ಇರುತ್ತೆ. ಮತ್ತೆ ಅವ್ರಿಗೆ ಲೈಸೆನ್ಸ್ ಆರ್ಮ್ಸ್ ಅನ್ನ ಸಹ ಕೊಟ್ಟಿರ್ತಾರೆ, ಅದನ್ನ ಬಳಸಬಹುದಾಗಿತ್ತು, ಅದನ್ನು ಸಹ ಅವರು ಬಳಸಿಲ್ಲ, ಇಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಸೊ ಈ ಎಲ್ಲಾ ಮಾಹಿತಿಗಳ ಮೇಲೆ ಒಂದು ಪೊಲೀಸರು ವರ್ಕೌಟ್ ಅನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ವಾಹನದ ಚಾಲಕ ಯಾರಿದ್ದಾರೆ ಆತನನ್ನ ಮತ್ತೆ ಇಬ್ಬರು ವಾಹನ ಚಾಲಕ ಇರ್ಬೋದು, ಮತ್ತೆ ಹಣ ಹಾಕುವಂತ ಓರ್ವ ಸಿಬ್ಬಂದಿ ಇರ್ಬೋದು, ಮತ್ತೆ ಇಬ್ಬರು ಗನ್ಮ್ಯಾನ್ಗಳೇನಿದ್ರು, ಸೊ ಎಲ್ಲ ಒಟ್ಟು ನಾಲ್ವರನ್ನ ಈಗಾಗಲೇ ಆಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ವಿಚಾರಣೆ ಮಾಡ್ತಾ ಇರುವಂತ. ಅಂದ್ರೆ ಇಲ್ಲಿ ಘಟನೆಯಲ್ಲಿ ಪ್ರಮುಖವಾಗಿ ಈಗ ಅಲ್ಲೆಲ್ಲ CMS ಸಿಬ್ಬಂದಿಗಳ ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕಂದ್ರೆ ಯಾಕಾಗಿ ತಡವಾಗಿ ಅವರು ಏನೋ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟರು ಪೊಲೀಸರಿಗೆ, ಮತ್ತೆ ಅವರ ಬಳಿ ಇದ್ದಂತ ಆರ್ಮ್ಸ್ ಅನ್ನ ಯಾಕೆ ಬಳಸಿಲ್ಲ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಈ ರೀತಿ ಪದೇ ಪದೇ ಈ ಒಂದು ಘಟನೆ ಇದು ಮೊದಲಲ್ಲ. ಬೆಂಗಳೂರಿನಲ್ಲಿ ಈ ರೀತಿ CMS ಕಂಪನಿಗಳಿಂದ ಹಣ ದರೋಡೆ ಆಗ್ತಾ ಇರುವಂತದ್ದು. ಈ ಹಿಂದೆನೂ ಸಹ ಸಾಕಷ್ಟು ಬಾರಿ ಏನು ಅಶೋಕ್ ನಗರ ಇರ್ಬೋದು, ಮತ್ತೆ ಮಡಿವಾಳ ಇರ್ಬೋದು, ಸೊ ಈ ಕಡೆ ಎಲ್ಲಾನು ಸಹ ಇದೇ ರೀತಿ ಘಟನೆ ನಡೆದಿತ್ತು. ಅದರಲ್ಲಿ ಪ್ರಮುಖವಾಗಿ ಕಂಡು ಬಂದಂತದ್ದು ಆರೋಪಿಗಳು ಏನು CMS ಸ್ಟಾಫ್ಗಳಂತಾನೂ ಗೊತ್ತಾಗಿರುವಂತದ್ದು. ಅದರಲ್ಲೂ ಸಹ ಈಗ ನಡೆದಿರುವಂತಹ ಏನು 7 ಕೋಟಿ 11 ಲಕ್ಷ ಏನು ದರೋಡೆ ಏನಿದೆ, ಸೊ ಇದರಲ್ಲೂ ಸಹ ಇಲ್ಲಿನ ಸಿಬ್ಬಂದಿಗಳೇನಾದ್ರೂ ಭಾಗಿಯಾಗಿದ್ದಾರಾ ಏನು ಅನ್ನೋದ್ರ ಬಗ್ಗೆನೂ ಸಹ ಇಬ್ಬರು DCPಗಳು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತೆ ಅವರ ಮೂವ್ಮೆಂಟ್ಗಳು ಯಾವ ರೀತಿ ಇತ್ತು ಅಂದ್ರೆ ಆ ಪೊಲೀಸರು ಬರುವಂತ ಸಂದರ್ಭದಲ್ಲಿ ಇರ್ಬೋದು, ಮತ್ತೆ ಅವರ ಮೂವ್ಮೆಂಟ್ ಯಾವ ರೀತಿ, ಯಾವ ರಸ್ತೆಯಲ್ಲಿ ಹೋಗಿದ್ದಾರೆ, ಮತ್ತೆ ಯಾವ ಕಡೆ ಹೋಗಿದ್ದಾರೆ ಏನು ಅನ್ನೋದ್ರ ಬಗ್ಗೆನೂ ಸಹ ಆ ಸ್ಥಳೀಯ CCTVಗಳನ್ನ ಪೊಲೀಸರು ತೆಗೆದುಕೊಂಡು ಪರಿಶೀಲನೆ ಮಾಡ್ತಾ ಇರುವಂತದ್ದು. ರೋಜಾ.
ಆಲ್ ರೈಟ್ ಅರುಣ್, ಈಗ ಇನೋವಾ ಕಾರ್ ಏನ್ ಬಳಕೆ ಮಾಡಿದಾರಲ್ವಾ, ಸೊ ನಂಬರ್ ಪ್ಲೇಟ್ ಕೂಡ ಚೇಂಜ್ ಆಗಿದೆ, ಡೂಪ್ಲಿಕೇಟ್ ನಂಬರ್ ಪ್ಲೇಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಆ ಕಾರಿನ ಹಿಸ್ಟ್ರಿ ಏನಾದರೂ ತೆಗೆದಕ್ಕೆ ಅಂದ್ರೆ ಮೊದಲು ಯಾರೆಲ್ಲ ಯೂಸ್ ಮಾಡ್ತಾ ಇದ್ರು, ಅದು ಎಲ್ಲೆಲ್ಲೆಲ್ಲ ಓಡಾಡಿತ್ತು, ಯಾರು ಬಳಕೆ ಮಾಡ್ತಾ ಇದ್ರು, ಸೊ ಈ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾ ಹೋದ್ರೆ ಮೋಸ್ಟ್ಲಿ ದರೋಡೆಕೋರರು ಈಸಿಯಾಗಿ ಸಿಗಬಹುದೇನೋ. ಆ ಕಡೆ ಏನಾದರೂ ಆ ಪೊಲೀಸ್ನವರು ಗಮನ ಹರಿಸಿದಾರಾ? ತನಿಖೆ ಆ ಆಂಗಲ್ ಅಲ್ಲಿ ಕೂಡ ಹೋಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕಾರ್ನ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಇನೋವಾ ಬಗ್ಗೆ.
ಖಂಡಿತವಾಗ್ಲೂ ರೋಜಾ, ಏನಂದ್ರೆ ಈ ರೀತಿಯ ಘಟನೆ ಏನು ಬೆಳಕಿಗೆ ಬಂದ ತಕ್ಷಣ ಪೊಲೀಸರು ಅಲರ್ಟ್ ಆಗಿರುವಂತದ್ದು, ಮತ್ತೆ ಅವರನ್ನ ಎಲ್ಲೂ ಸಹ ಸಿಟಿ ಬಿಟ್ಟು ಹೊರಗಡೆ ಹೋಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಅವರು ಸಹ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಎಲ್ಲ ಏನು ನಮ್ಮ ಸ್ಟೇಟ್ ಬಾರ್ಡರ್ಸ್ ಏನ್ ಬರುತ್ತೆ, ಈ ಕಡೆ ಹೊಸೂರು ಇರ್ಬೋದು, ಮತ್ತೆ ಈ ಕಡೆ ಆಂಧ್ರ ಇರ್ಬೋದು, ಮತ್ತೆ ಒಂದು ಕಡೆ ತಮಿಳುನಾಡು ಏನಿರ್ಬೋದು, ಸೊ ಎಲ್ಲ ಸ್ಟೇಟ್ ಬಾರ್ಡರ್ಸ್ ಏನಿರುತ್ತೆ ಆ ಬಾರ್ಡರ್ಸ್ ಅಲ್ಲಿ ನೀವು ಚೆಕ್ ಪಾಯಿಂಟ್ ಗಳನ್ನ ಹಾಕಿ ನಾಕಾಬಂದಿಯನ್ನು ಹಾಕಿ ಪ್ರತಿಯೊಂದು ವಾಹನವನ್ನು ಸಹ ಪರಿಶೀಲನೆ ಮಾಡಿ ಅಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಈ ಒಂದು ನಂಬರ್ ಏನು ಬಳಸಿದ್ದಾರೆ ವಾಹನವನ್ನ, ಇನೋವಾ ವಾಹನವನ್ನು ಏನು ಬಳಸಿದ್ದಾರೆ, ಇದು ಮೊದಲದಾಗಿ ಆ ಫೇಕ್ ನಂಬರ್ ಪ್ಲೇಟ್ ಅಂತಾನೂ ಸಹ ಗೊತ್ತಾಗಿರುವಂತದ್ದು. ಹಾಗಾಗಿ ಈಗ ಆ ನಂಬರ್ ಪ್ಲೇಟ್ ನ ಏನು ಮೂಲ ಎಲ್ಲಿತ್ತು ಮತ್ತೆ ಹಣ ಏನು, ಯಾಕಂದ್ರೆ ಅದೇ ರಸ್ತೆಯಲ್ಲಿ ಬಂದಂತ ಸಂದರ್ಭದಲ್ಲಿ ಸಿಸಿಟಿವಿಗಳು ಏನು ಆ ಇನೋವಾ ಗಾಡಿ ಏನಿದೆ, ಆ ಇನೋವಾ ಗಾಡಿ ಆ ಒಂದು CMS ವಾಹನವನ್ನ ಎಲ್ಲಿಂದ ಫಾಲೋ ಮಾಡ್ಕೊ ಬರ್ತಾ ಇತ್ತು, ಆ ಒಂದು ದಾರಿಯಲ್ಲಿ ಆ ಸಿಸಿಟಿವಿಗಳನ್ನು ಸಹ ವರ್ಕೌಟ್ ಅನ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಜೊತೆಗೆ ಆ ಹಣ ಎಲ್ಲಿ ಬೆಳಗ್ಗೆಯಿಂದ ಎಲ್ಲೆಲ್ಲಿ ಹೋಗಿ ಡೆಪಾಸಿಟ್ ಅನ್ನ ಮಾಡಿದ್ರು, ಮತ್ತೆ ಎಲ್ಲಿ ಎಷ್ಟು ಕಡೆ ಹಣವನ್ನ ಡೆಪಾಸಿಟ್ ಮಾಡಿದ್ರು ಏನು ಅನ್ನೋದ್ರ ಬಗ್ಗೆನೂ ಸಹ ಇದೀಗ ಆ ಪೊಲೀಸರು ಸಿಸಿಟಿವಿಗಳನ್ನ ವರ್ಕೌಟ್ ಮಾಡ್ತಾ ಇದ್ದಾರೆ. ಮತ್ತೆ ಆ ಕಮಾಂಡ್ ಸೆಂಟರ್ ಏನ್ ನಮ್ಮ ಸೇಫ್ ಸಿಟಿ ಪ್ರಾಜೆಕ್ಟ್ ಏನಿದೆ ಅದರಲ್ಲಿ ಸಹ ಒಂದು ಕ್ಯಾಮ್ರಾಗಳು, ಹೈ ಎಂಡ್ ಡೆಫಿನೇಷನ್ ಕ್ಯಾಮ್ರಾಗಳಿರುತ್ತೆ. ಸೊ ಅದರ ಮುಖಾಂತರ ಸಹ ಪೊಲೀಸರು ಎಲ್ಲೆಲ್ಲಿ ಹೋಗಿದ್ದಾರೆ ಮತ್ತೆ ಅವರು ಆರೋಪಿಗಳು ಯಾವ ಕಡೆ ಎಸ್ಕೇಪ್ ಆಗಿದ್ದಾರೆ ಏನು ಅನ್ನೋದ್ರ ಬಗ್ಗೆನೂ ಸಹ ತನಿಖೆಯನ್ನ ಮಾಡ್ತಾ ಇರುವಂತಹ ಸಿಸಿಟಿವಿಗಳ ವಶಕ್ಕೆ ಪಡೆದುಕೊಂಡು Roja.
All right, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.